ವಿಡಿಯೋ ಮಾಡ್ತಿದ್ರಿ ಏನೋ ಮಾತಾಡ್ತಾರೆ.
ನಟೇಶ್ ಫಸ್ಟ್ ಇರ್ಲೇಬೇಕಲ್ಲ.
ಇಲ್ಲ, ಅವ್ರು ಇನ್ ಟೈಮಿಗೆ ಬಂದ್ರು ಸರ್, ನಾವೇ ವೈಟಿಂಗ್.
ಏಯ್, ನಾನು ಅವಾಗಿಂದ ಇದೀನಿ ನೋಡಿಲ್ಲಿ. ಇಲ್ಲ ಇಲ್ಲ ಇಲ್ಲ, ಹೇಳ್ತೀಯಲ್ಲ.
ಕೇಳಿ ಕೇಳಿ.
ಆನಂದ್ ಅಲ್ಲಿದ್ದಿದ್ದು, ನಾವಿದ್ರು ಮೊದಲ ರೋಡಲ್ಲಿ ಇದ್ದಿದ್ದು.
ಈಗ ಅವ್ರು ಹೇಳ್ಬಿಡ್ಲಿ, ಯಾರು ಫಸ್ಟ್ ಬಂದ್ರೆ ಇರ್ತದೆ ಹೇಳ್ತಾರೆ.
ಒಂಬತ್ತು ಗಂಟೆಗೆ ಬರ್ತಾರೆ ಅಂತ. ಒಂಬತ್ತು ಗಂಟೆ.
ಓ, ನಾವು ಏಳುವರೆಗೆ ಬಂದಿದ್ದೀವಿ. ಯಾರದಕ್ಕೆಲ್ಲ ಎಷ್ಟೊತ್ತಿಗೆ ಬಂದಿದ್ದಕ್ಕೆಲ್ಲ ಯಾರು ಹತ್ತು ನಿಮಿಷ ಅರ್ಧ ಗಂಟೆ. ನಾನು ಹಾಕೋದ್ರೆ ಹತ್ತಿರ ಕೇಳ್ದೆ ಅನ್ಕೊಂಡೆ. ನಾಳೆ ಬಾ, ನಾಳೆ ಬಾ, ಎಲ್ಲ ಮತ್ತೆ
ಸಂಜೆನಾ?
ಏಯ್,
ಮೂರು ಸಲ ಇದು ಮಾಡ. ನಿಧಾನ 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 ಬರ. ಹಿಂಗೆ ಹಿಡ್ಕೊಳ್ರಿ ಸಾಕು, ಹಿಂಗೆ ಹಿಡ್ಕ ಸಾಕಾಯ್ತು. ಮುಗಂಡ ಸ್ವಲ್ಪ ಸಾಕು ಮುಂದಕ್ಕೆ. ಹತ್ತಿರದಿಂದ ಈ ಕಡೆ ಅಡಗೂರಿಗೆ ಹೋಗ್ತಕ್ಕಂಥ ಒಂದು ರಸ್ತೆ ವ್ಯಾಪ್ತಿಯಲ್ಲಿ ಸುಮಾರು ಎಂಬತ್ತು ತೊಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಇವತ್ತು ಕಾಂಕ್ರೀಟ್ ರಸ್ತೆಗೆ ಗುದ್ಲಿ ಪೂಜೆ ನೆರವೇರಿಸಿದ್ದೇವೆ. ಈ ಸಂದರ್ಭದಲ್ಲಿ ಮುಖಂಡರಾದಂಥ ಮೊಗಣ್ಣವರು, ಆನಂದ್ ಅವರು, ಶಂಕರ್ ಅವರು, ವೆಂಕಟೇಶನ್ ಅವರು, ಗುತ್ತಿಗೆದಾರರು ಸಂತೋಷ್ ಇದ್ದಾರೆ. ಸ್ಥಳೀಯವಾಗಿ ನಮ್ಮ ಗ್ರಾಮದ, ನಮ್ಮ ಡಿ ಕಾಳೇನಹಳ್ಳಿ ಗ್ರಾಮದ ಎಲ್ಲ ಪ್ರಮುಖರು, ವಿಶೇಷವಾಗಿ ನಮ್ಮ ಯುವ ಪಡೆಯ ಮಿತ್ರರೆಲ್ಲರೂ ಕೂಡ ಇದ್ದಾರೆ. ಏಕೆಂದರೆ ಇವತ್ತು ನಗರದ ಹತ್ತಿರದಲ್ಲಿರ್ತಕ್ಕಂಥ ಡಿ ಕಾಳೇನಹಳ್ಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂಥ ಒಂದು ಹಿನ್ನೆಲೆಯಲ್ಲಿ ಇದೊಂದು ಅವಕಾಶವನ್ನು ನಾವು ಇವತ್ತು ವಿಶೇಷವಾಗಿ ಕಲ್ಪಿಸಿಕೊಟ್ಟಿದ್ದೀವಿ. ಈ ಸಂದರ್ಭದಲ್ಲಿ ನಾನು ಡಿ ಕಾಳೇನಹಳ್ಳಿ ಮತ್ತು ಈ ಭಾಗದ ಜನರಿಗೆ ಮನವಿ ಮಾಡುವಂಥದ್ದು ಏನಪ್ಪ ಅಂದರೆ, ನಗರದ ಹತ್ತಿರದಲ್ಲಿರುವಂಥ ಹಿನ್ನೆಲೆಯಲ್ಲಿ ರಸ್ತೆಗಳನ್ನು ಅಗಲವಾಗಿ ಬಿಟ್ಕೊಳ್ಳಿ. ಚಿಕ್ಕದಾಗಿ ನೀವು ಇಟ್ಕೊಳ್ಳೋದ್ರಿಂದ ನಿಮಗೆ ಮುಂದೆ ನಿಮ್ಮ ಭೂಮಿಯ ಮೌಲ್ಯನೂ ಕೂಡ ಕಡಿಮೆ ಆಗ್ತದೆ. ಅಗಲ ರಸ್ತೆ ಇದ್ದರೆ ಭೂಮಿಯ ಮೌಲ್ಯ ಹೆಚ್ಚಾಗ್ತದೆ. ಅದಕ್ಕೆ ಸಹಕಾರ ಮಾಡಬೇಕು. ಇನ್ನು ಹಂತ ಹಂತವಾಗಿ, ಏಕೆಂದರೆ ಇದೊಂದು ನಮ್ಮ ಪುರಸಭೆಯ ಒಂದು ಯು ಜಿ ಡಿಯ ನೀರು ಇವತ್ತು ಹೆಚ್ಚಿನ ಪ್ರಮಾಣದಲ್ಲಿ, ಯಾಕೆಂದ್ರೆ ನಮ್ಮ ಚನ್ನರಾಯಪಟ್ಟಣ ಹದಿನೈದು ವರ್ಷದ ಈ ಹಿಂದೆ ಇದ್ದಂಥ ವಸತಿ ಪ್ರದೇಶನೇ ಬೇರೆ, ಒಂದು ದಿನೇ ದಿನೇ ದೊಡ್ಡ ಒಂದು ವಿಸ್ತಾರ ಬೆಳೀತಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಚನ್ನರಾಯಪಟ್ಟಣ ನಗರಕ್ಕೆ ನೂರ ನಲವತ್ತು ಕೋಟಿ ರೂಪಾಯಿ ಒಂದು ಯು ಜಿ ಡಿ ಸೌಲಭ್ಯವನ್ನು ಉತ್ತರ, ದಕ್ಷಿಣ, ಪಶ್ಚಿಮ, ಪೂರ್ವ ಅಂತ ನಾಲ್ಕು ಭಾಗಗಳಲ್ಲಿ ವಿಂಗಡಿಸಿ ಹೈಟೆಕ್ ಒಂದು ಮಾಡೋ ಒಂದು ದೃಷ್ಟಿನಲ್ಲಿ ಇವತ್ತು ನೀಲಿ ನಕ್ಷೆಯನ್ನು ಮಾಡಲಿಕ್ಕೆ ಮಾಡಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕೂಡ ಕಳಿಸ್ಕೊಟ್ಟಿದ್ದೀವಿ. ಆ ಹಿನ್ನೆಲೆ ಅದನ್ನು ಕೂಡ ಮಂಜೂರಾತಿಗೆ ಸರ್ಕಾರದ ವತಿಯಿಂದ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಗ್ರಾಮೀಣ ಅಭಿವೃದ್ಧಿಗೆ ಅನುದಾನದ ಲಭ್ಯತೆ ಕೊರತೆ ಆಗ್ತಾ ಇದೆ.
ಸುಮ್ಮನೆ.
ಸರ್ಕಾರಕ್ಕೂ ಕೂಡ ಒತ್ತಾಯ ಮಾಡ್ತಾ ಇದೆ. ಯಾಕೆಂದ್ರೆ ಗ್ರಾಮೀಣ ರಸ್ತೆಗಳಲ್ಲಿ ಒಂದು ಚಿಕ್ಕ ಚಿಕ್ಕ ರಸ್ತೆಗಳನ್ನು ಮಾಡುವಂಥದ್ದು ಕಷ್ಟ ಇದೆ. ಬಿ ಕಾಳೇನಹಳ್ಳಿ ನಮ್ಮ ಸಮುದಾಯ ಭವನದ ಮುಂದಕ್ಕೆ ಅದೊಂದು ರಸ್ತೆ ಮಾಡಬೇಕಾಗಿದೆ. ತುಂಬಾ ಅಲ್ಲಿ ಮಳೆಗಾಲದ ಭಾರಿ ಸಮ, ಅದು ಏನಾದರೂ ಮಾಡಿ ಒಂದು ಇನ್ನೂರು ಮೀಟರ್ನಾರು ಕೂಡ ಆ ರಸ್ತೆನ ಅಭಿವೃದ್ಧಿ ಪಡಿಸ್ತಕ್ಕಂಥದ್ದಕ್ಕೆ ಕಾಂಕ್ರೀಟ್ ರಸ್ತೆಗೆ ಅವಕಾಶವನ್ನು ಕೂಡ ಮಾಡಿಸ್ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ರಸ್ತೆ ಪೂರ್ಣ ನಿರ್ಮಾಣ ಆಗಲಿ. ಅಲ್ಲಿಂದ ಮುಂದಕ್ಕೆ ಇವತ್ತು ನಮ್ಮ ನಟೇಶ್ ಮನೆ ಏನಿದೆ ಅಲ್ಲಿಂದ ಮುಂದಕ್ಕೆ ಅಡಗೂರು ಸರ್ಕಲ್ ತನಕ ಕೂಡ ಕಾಂಕ್ರೀಟ್ ರೋಡ್ ಆಗ್ಲೇಬೇಕಾದ್ರೆ ಬೇರೆ ಅನುದಾನ ಲಭ್ಯತೆ ನೋಡ್ತಾ ಇದ್ದೀನಿ. ಅದು ಡಾಂಬರ್ ರೋಡ್ ಆದ್ರೆ ಉಳಿಯಲ್ಲ, ಎಲ್ಲ ಡ್ರೈನೇಜ್ ಎಲ್ಲ ಮುಚ್ಕೋತಾರೆ. ಅದರಿಂದ ಕಾಂಕ್ರೀಟ್ ರಸ್ತೆನೇ ಅದನ್ನ ಅದಕ್ಕೆ ಒಂದು ಸುಮಾರು ಒಂದೂವರೆ ಕಿಲೋಮೀಟರ್ ಬೇಕಾಗ್ತದೆ. ಅದಕ್ಕೆ ಒಂದೂವರೆ ಕೋಟಿ ಹಣ ಬೇಕಾಗ್ತದೆ ಹೆಚ್ಚುವರಿಯಾಗಿ. ಅದಕ್ಕೆ ಮುಂದಿನ ದಿನಗಳಲ್ಲಿ ಅದಕ್ಕೆ ಹೆಚ್ಚಿನ ರೀತಿ ಗಮನವನ್ನು ಹರಿಸ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಈ ಒಂದು ಗುದ್ದಲಿ ಪೂಜೆ ಸಂದರ್ಭದಲ್ಲಿ ಎಲ್ಲ ಗ್ರಾಮಸ್ಥರು ಕೂಡ ಕೂಡ ಸೇರಿ ಎಲ್ಲರೂ ಕೂಡ ಬಾಬು ಎಲ್ಲ ಸಹಕಾರವನ್ನ ನೀಡಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸಿ ಕಾಮಗಾರಿ ಬೇಗ ಪೂರ್ಣಗೊಳ್ಳಲಿ ಅಂತ ಪ್ರಾರ್ಥನೆ ಮಾಡಿ ಶುಭ ಹಾರೈಸ್ತೇನೆ. ನಮಸ್ಕಾರ.